Welcome back to my YouTube channel. ಈಗ ನಾವು ಅಜ್ಜಂಪುರದಿಂದ ಹೊರಟು ಮುಂದೆ ಕಾಂತೇಶ್ವರ ಕಾರ್ ಹೋಗ್ತಾ ಇದೆ, ಅದ್ರ ಫಾಲೋ ಮಾಡ್ತಾ ಇದ್ದೀವಿ. ನಾವು ಹಿಂದೆ ಹೋಗ್ತಾ ಇದ್ದೀವಿ. ನಮ್ಮ ಕಾರಲ್ಲಿ ಯಾವ ಮಕ್ಕಳು ಇಲ್ಲ, ಎಲ್ಲರೂ ಆ ಮಕ್ಕಳೆಲ್ಲ ಆ ಕಾರಿಗೆ ಸೇರ್ಕೊಂಡ್ಬಿಟ್ಟಿದ್ದಾರೆ. ಆಟ ಆಡ್ಬೋದು, ಮಾತಾಡ್ಬೋದು ಅಂತ ಹೇಳ್ಕೊಂಡು ನಮ್ಮ ನಾಲ್ಕು ಜನ ಮಾತ್ರ ನಮ್ಮ ಕಾರಲ್ಲಿ ಬರ್ತಿದ್ದೀವಿ. ಜರ್ನಿ ಮಾತ್ರ ತುಂಬ ಕೂಲಾಗಿ ತುಂಬಾ ಚೆನ್ನಾಗಿತ್ತು. ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ ದಾರಿ ಹೆಂಗಿದೆ ಅಂತ. ಎಸ್, ಇವಾಗ ಚನ್ನಗಿರಿ ರೋಡಲ್ಲಿ ಭದ್ರಾವತಿ ವಯ ಹೋಗ್ತಾ ಇದ್ದೀವಿ. ಭದ್ರಾವತಿ ಮೇಲೆ ಶಿವಮೊಗ್ಗ ಸೈಡು ಅಲ್ಲಿಗೆ ಹೋಗೋದು ಅಂತ ಪ್ಲ್ಯಾನ್ ಆಗಿತ್ತು. ಬಟ್ ಇವಾಗ ನಮಗೂ ಉದ್ದಾಂಜನೇಯನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಕೊಂಡು ಆನ್ the way ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇಲ್ಲಿ ರಿಸರ್ವ್ ಫಾರೆಸ್ಟು ಸಿಗುತ್ತೆ, ನಾವು ಜರ್ನಿ ಮಾಡಬೇಕಾದ್ರೆ ಸಿಗುತ್ತೆ. ತುಂಬ ಚೆನ್ನಾಗಿದೆ ಇದೊಂದು ಪ್ಲೇಸು. ಇದು ನಮ್ಮ ಮಾವ ಮಾಡಿದ್ದು. ಈಗ ಅದು ನಮ್ಮ ಹತ್ರ ಇಲ್ಲ, ಬಟ್ ಅದನ್ನು ನೋಡಿದಾಗ ಒಂಥರ ಫೀಲ್ ಆಯಿತು. ನಮ್ಮ ಮಾವ ಬೇಜಾರು ಮಾಡ್ಕೋತಾ ಇದ್ದಾರೆ. ಒಂದು ಕಾಲದಲ್ಲಿ ಅವ್ರದ್ದು ಆಸ್ತಿಯಾಗಿತ್ತು ಅದು. ಎಸ್, ಇವಾಗ ಬಂದು ನೋಡಿ ರೋಡ್ಗೆ ತುಂಬಾ ಕೂಲಾಗಿತ್ತು. ಇನ್ನು ಮುಂದೆ ಮುಂದೆ ಹೋಗ್ತಾ ಗೊತ್ತಾಗುತ್ತೆ. ರಿಸರ್ವ್ ಫಾರೆಸ್ಟು ನೋಡಿ, ಆ ಕಡೆ ಈ ಕಡೆ ಎಲ್ಲ ತುಂಬ ಚೆನ್ನಾಗಿ ಕೂಲಾಗಿತ್ತು. ಮತ್ತೇನು ತುಂಬ ರಶ್ ಅಂತ ಏನು ಫೀಲ್ ಆಗಲಿಲ್ಲ. ತುಂಬ ಚೆನ್ನಾಗಿತ್ತು ಜರ್ನಿ. ಅಲ್ಲಿ ಉದ್ದಾಂಜನೇಯ ಸ್ವಾಮಿ ದೇವಸ್ಥಾನ ಸಿಗೋ ತನಕನೂ ಹೀಗೆ ಇದೆ. ಈಗ ಒಂಥರ ತುಂಬ ಕೂಲಾಗಿ ತುಂಬ ಚೆನ್ನಾಗಿತ್ತು. ಇನ್ನೊಂದು, ಜಾಸ್ತಿ ನಾನು ವಿಡಿಯೋದಲ್ಲಿ ಆಲ್ಮೋಸ್ಟು ಕಾರಲ್ಲೇ ಮಾಡ್ತಿರ್ತೇನೆ. ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಿರ್ತಾರೆ. ಆಲ್ಮೋಸ್ಟ್ ಇವಾಗ ನಮಗೆ ಮಕ್ಕಳಿರೋದ್ರಿಂದ ನಾವು ಬೇರೆ ಕಡೆ ವಿಡಿಯೋಸ್ ಮಾಡ್ಕೊಳ್ಳೋದಕ್ಕಿಂತ ಹಿಂಗೆ ಕೂತಾಗ ಜರ್ನಿಲಿ ಮಾಡ್ಕೊಳ್ಳೋದೇ ಜಾಸ್ತಿ ಆಗಿರುತ್ತೆ. ಆವಾಗಲೇ ಫ್ರೀ ಅಲ್ವಾ? ಮನೆ ಒಳಗಡೆ ಹೋದರೆ ಅಲ್ಲಿ ಕೆಲಸ ಮತ್ತು ಆ ಮಕ್ಕಳು ವೀಡಿಯೋ ಮಾಡ್ಕೊಳ್ಳೋಕೆ ಬಿಡಲ್ಲ, ಇದು ಮಾಡಲ್ಲ. ಸೊ ಹಂಗಾಗಿ, ಬಟ್ ಇದು ಚೆನ್ನಾಗಿದೆ ಅಲ್ವಾ? ನೋಡ್ತಾ ನೋಡ್ತಾ ನಮಗೆ ಹೋಗಿದ್ದೇ ಗೊತ್ತಾಗಲ್ಲ ಮತ್ತು ಇನ್ಫಾರ್ಮೇಷನ್ನು ಹಾಗೆ ನಾವು ಕೊಟ್ಬಿಡ್ಬೋದು. ಹಾಗಾಗಿ ಈ ಥರ ಕಾರಲ್ಲಿ ಕೂತಾಗ ವೀಡಿಯೋಸ್ ಮಾಡ್ಕೊಳ್ಳೋದ್ರಿಂದ ನನಗೆ ಎರಡು ಬೆನಿಫಿಟ್ಟು. ಸೊ ಹಂಗಾಗಿ ನಾನು ವೀಡಿಯೋಸ್ ಮಾಡ್ತಿರ್ತೀನಿ. ಬಟ್ ನನಗೆ ಈ ಥರ ಏನಾದರೂ ಕೂಲಿಂಗ್ ಪ್ಲೇಸ್ಗಳಿದ್ದರೆ ನಾನು ಜಾಸ್ತಿ ಇದನ್ನೇ ಕವರ್ ಮಾಡ್ತೀನಿ. ನನಗೆ ತುಂಬ ಇಷ್ಟ. ನೋಡಿ, ಹಾಗೆ ಹೋಗ್ತಾ ಇದ್ದರೆ ಲೈಕ್ ನೀವು ವಿಡಿಯೋಸ್ ನೋಡೋರ್ಗೂ ಅನಿಸುತ್ತೆ, ಓ ಹಿಂಗೆ ಹೋಗ್ತಿದ್ದಾರೆ, ಹಿಂಗೆ ನೆಕ್ಸ್ಟು ಇದು ಸಿಗುತ್ತೆ. ನಾವು ಹೇಳ್ತಾ ಇರ್ತೀವಿ, ನೀವು ಅದನ್ನು ನೋಡ್ತಿರ್ತೀರಿ. ಇರಲಿ, ನಾನು ನಿಮಗೆ ಜಾಸ್ತಿ ಬೇಜಾರು ಮಾಡೋಕ್ಕೋಗಲ್ಲ. ಇನ್ನೇನು ಆಂಜನೇಯ ಸ್ವಾಮಿ ದೇವಸ್ಥಾನ ಬಂದೇ ಬಿಡ್ತು. ಇದು ಗಂಗೂರಲ್ಲಿರೋದು. ಇದು ಭದ್ರಾವತಿ ತಾಲೂಕು ಮತ್ತು ಶಿವಮೊಗ್ಗ ಜಿಲ್ಲೆಗೆ ಬರುತ್ತೆ. ಸೊ ಇಲ್ಲಿ ಕಾರ್ ಇಳಿಯೋ ಟೈಮ್ಗೆ ಕರೆಕ್ಟಾಗಿ ಮುಷ್ಯ ಬಂದಿದೆ. ಮುಷ್ಯ ಅಂದರೆ ಬ್ಲ್ಯಾಕ್ ಕಲರ್ ಫೇಸ್ ಇರುತ್ತೆ, ಅದನ್ನು ಮುಷ್ಯ ಅಂತಾರೆ. ಮಾಮೂಲಿ ನಮ್ಮ ಮಂಗಗಳು ಗೊತ್ತಲ್ಲ, ಮಾಮೂಲಿ ಇರುತ್ತೆ. ಇದು ತುಂಬ ಗೇಲಿ ಮಾಡುತ್ತೆ, ತುಂಬ ಒಂಥರ ಕಿತ್ಕೊಳ್ಳೋದು ಮಾಡೋದು ಅದೆಲ್ಲ ಜಾಸ್ತಿ. ಅದನ್ನು ನೋಡಿದ್ರೆ ಭಯ ಆಗ್ತಿದೆ ನನಗೆ. ಹೆಂಗೆ ಇಳಿಯೋದು ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಭಯ ಪಟ್ಕೊಂಡೆ ಇಳಿದು ಬಂದು. ದೇವಸ್ಥಾನ ಅಂತೂ ಊರಿಂದ ಹೊರಗಡೆ ಇದೆ, ತುಂಬ ಚೆನ್ನಾಗಿದೆ. ಕೂಲಿಂಗ್ ಪ್ಲೇಸು ಮತ್ತು ಮಂಗಗಳು ಮಾತ್ರ ತುಂಬ ಇದ್ದಾವೆ, ಕೇರ್ಫುಲ್ಲಾಗಿ ಇರಬೇಕು. ಎಸ್, ಇಲ್ಲಿ ಪ್ರಸಾದದ್ದು ವ್ಯವಸ್ಥೆನೂ ಇದೆ. ಮಧ್ಯಾಹ್ನಕ್ಕೆ ಹೋದರೆ ಪ್ರಸಾದನೂ ಮಾಡ್ಕೊಂಬರ್ಬೋದು. ಬಟ್ ನಮಗೆ ಟೈಮ್ ಆಗಲಿಲ್ಲ. ಹಾಗಾಗಿ ನಾವು ತ್ಯಾವರಕೊಪ್ಪ ಕೊಟ್ಟಿದ್ವಲ್ವ, ಸೊ ಹಂಗಾಗಿ ನಾವಲ್ಲಿಕ್ಕೇನು ಇದು ಮಾಡ್ಕೊಳ್ಳಿಲ್ಲ, ಪ್ರಸಾದಕ್ಕೆ ಹೋಗಿ ಕೂತ್ಕೊಳ್ಳಿಲ್ಲ, ಹೊರಟ್ಬಿಟ್ಟು ಬೇಗ. ಇದು ಗರ್ಭಗುಡಿ ಒಳಗಡೆನೂ ಅಷ್ಟೇ, ವೀಡಿಯೋಸ್ ಏನೂ ಮಾಡೋ ಹಾಗಿಲ್ಲ. ನಾವು ಇಲ್ಲಿ ಎಷ್ಟು ತೊಗೋತೀವೋ ಅಷ್ಟೇ. ಅಲ್ಲೇ ಹೇಳಿಬಿಟ್ರು ಅಲ್ಲಿ ಹೋದ ತಕ್ಷಣವೇ.
ಅರ್ಚಕರು ನೋಡ್ಕೋತಾ ಇರ್ತಾರೆ. ಅಲ್ಲಿ ಇಲ್ಲಿ ಆ ಕಡೆ ಈ ಕಡೆ ಏನಾದರೂ ಮುಷ್ಯಗಳು ಮತ್ತು ಮಂಗಗಳು ಬಂದರೆ, ಈಗ ಕೂತಿರ್ತಾರಲ್ವ ಭಕ್ತಾದಿಗಳು, ಅವ್ರಿಗೇನಾದ್ರು ತೊಂದರೆ ಕೊಟ್ಟರೆ ಅವ್ರು ಬಂದು ಏನದು ಇದರಲ್ಲಿ ಬಾಣ ಥರ ಇಟ್ಕೊಂಡಿದ್ದಾರೆ, ಅದರಲ್ಲಿ ಹೊಡೆದು ಅದನ್ನು ಓಡಿಸ್ತಾರೆ. ಮತ್ತು ಹೋಗ್ತವೆ, ಮತ್ತೆ ಮತ್ತೆ ಹಿಂಡು ಹಿಂಡೆಲ್ಲ ಬರ್ತವೆ. ಉದ್ದಾಂಜನೇಯ ಮೂರ್ತಿ ಮಾತ್ರ ತುಂಬ ಚೆನ್ನಾಗಿದೆ. ಅದು ಝೂಮ್ ಮಾಡಿ ನಾವು ಹೊರ್ಗಡೆಯಿಂದ ತೆಗ್ದಿದ್ದು, ಒಳಗಡೆ ತೆಗಿಯೋಂಗಿಲ್ಲ ಅಂತ ಅಲೋ ಇಲ್ಲ ಅಂತ ಹೇಳಿದ್ರು, ಹೊರಗಡೆ ತಕ್ಕೊಳ್ಳಿ ಅಂತ ಹೇಳಿದ್ರು. ಸೊ ಹಂಗಾಗಿ ನಾವು ತೊಗೊಂಡು. ಎಸ್, ನಮ್ಮದು ಇದೆಲ್ಲ ಮುಗೀತು ಅಲ್ಲಿ ಪೂಜೆ ಎಲ್ಲ. ಮಕ್ಕಳೆಲ್ಲ ಆಟ ಆಡ್ಕೊತಿದ್ದಾರೆ. ತುಂಬ ಚೆನ್ನಾಗಿ ಜಾಗ ಎಲ್ಲ ಇತ್ತು, ಹಂಗಾಗಿ ಅಲ್ಲೆಲ್ಲ ಆಟ ಆಡ್ತಿದ್ರು. ಅದು ದೇವರು ಗರ್ಭಗುಡಿ ಹಿಂಭಾಗ ನೋಡಿ, ಬಂಡೆಯಿಂದ ಒಡ್ಕೊಂಡು ಉದ್ಭವ ಮೂರ್ತಿ ಥರ ಉದ್ದಾಂಜನೇಯ ಮೂರ್ತಿ ಉದ್ಭವ ಆಗಿರೋದು ತುಂಬ ಚೆನ್ನಾಗಿತ್ತು. ನೋಡಿ ಅಲ್ಲಿ ಹೆಂಗಿದೆ ಬಂಡೆ, ನಮಗೂ ಇಷ್ಟ ಆಯಿತು. ಒಳ್ಳೆ ಚೆನ್ನಾಗಿರೋ ಪ್ಲೇಸು. ಓನ್ ವೆಹಿಕಲ್ ಇದ್ದರೆ ಬರ್ಬೋದು, ಬಸ್ಗೂ ಬಸ್ ಪೇ ಇರೋದು ನಮಗೆ ಡೌಟ್ ಇಲ್ಲಿ. ಇದೆಲ್ಲ ಆದಮೇಲೆ ನಾವೆಲ್ಲ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು, ಆವಾಗ ಒಂದು ಮಂಗ ಬಂದು ನಮ್ಮ ಹಿಮು ಕೈಯಲ್ಲಿ ಕಾಯಿತ್ತು, ಅದನ್ನು ಕಿತ್ಕೊಂಡು ತಿಂದ್ಬಿಟ್ಟು ಅಳೋ ಹಾಗೆ ಮಾಡಿಬಿಡ್ತು ಹಿಮ್ಮನ್ನ. ಹಿಮು ಅಂತೂ ಭಯ ಪಟ್ಕೊಂಡು ನಾನು ಹೋಗಲ್ಲ ಅಂತ ಅಳ್ತಾ ಇದ್ದಾನೆ. ಅಲ್ಲಿ ನಾವು ಸೆಲ್ಫಿ ತೊಗೊಳ್ಳೋಣ, ಫೋಟೋ ತೊಗೊಳ್ಳೋಣ ಅಂತ ಇದ್ದರು, ಅವನು ಅಳ್ತಾನೇ ಇದ್ದ. ಅದು ನೋಡಿ ಹೆದ್ರು ಬಿಟ್ನ ಅಲ್ವಾ ಅದು, ಹಾಗಾಗಿ. ಎಸ್, ಇದೆಲ್ಲ ಆದಮೇಲೆ ನಾವೊಂದು ಬ್ಯೂಟಿಫುಲ್ ಒಂದು ಸೆಲ್ಫಿ ತೊಗೊಂಡು ಹೊರಡೋಣ ಅಂತೇಳಿ ನಮ್ಮದು ಒಂದು ಫ್ಯಾಮಿಲಿ ಫೋಟೋ ತೊಗೊಂಡು, ದೇವಸ್ಥಾನದ ಹತ್ರ ಹೋದಾಗ ಅಲ್ಲೊಂದು ಫೋಟೋ ತೊಗೊಳ್ಳೋದು ತುಂಬ ಚೆನ್ನಾಗಿರುತ್ತೆ, ಯಾಕಂದರೆ ಮೆಮೊರಬಲ್ಲು. ಇವಾಗ ಬಿಡಿ ನಂದು ಯೂಟ್ಯೂಬ್ ಚಾನಲ್ ಇದೆ, ಸೊ ಹಂಗಾಗಿ ನಾನು ಅದಕ್ಕೆ ಅಪ್ಲೋಡ್ ಮಾಡೋದ್ರಿಂದ ಲೈಫ್ ಲಾಂಗ್ ಲೈಫ್ ಟೈಮ್ ನಾನು ನೋಡ್ಕೋಬೋದು. ಇಲ್ಲೂ ಅಷ್ಟೇ ಮಕ್ಳನ್ನ ಕೂರಿಸಿದ್ದ, ನಮ್ಮ ಹಿಮ್ಮದಲ್ಲೂ ಕಿತಾಪತಿ, ನಮ್ಮ ಅಕ್ಕನ ಜೊತೆ ಕೂತಿದ್ರೆ ಅಲ್ಲೂ ಅವಳ ಹತ್ರನೂ ಕಿತಾಪತಿ ಮಾಡ್ತಿದ್ದ. ಇವರಿಬ್ಬರು ಮಾತ್ರ ಫೋಟೋ ತೆಗಿತೀವಿ ಅಂತಂದರೆ ಎಲ್ಲಿದೆ ಕ್ಯಾಮ್ರಾ ಅಂತ ಹೇಳಿ ಆ ಕಡೆ ಈ ಕಡೆ ನೋಡ್ತಾ ಇದ್ದರು. ಅದರಲ್ಲಿ ಚಿರು ಪೋಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಎಸ್, ಇಲ್ಲಿ ಬಂದರು ಇಲ್ಲ ನೋಡಿ, ನಾನಂತೂ ಮೊಬೈಲು ಇದು ಎಲ್ಲ ಬಿಟ್ಬಿಟ್ಟು ನಾನು ಭಯ ಪಟ್ಕೊಂಡು ಬಂದಿದ್ದೀನಿ. ಕಾರ್ ಒಳಗಡೆ ಕೂರೋ ತನಕನೂ ಭಯ, ಯಪ್ಪ ಎಲ್ಲಿ ಯಾವ ಕಡೆಯಿಂದ ಬಂದು ಅಟ್ಯಾಕ್ ಮಾಡಿಬಿಡ್ತಾವ ಅಂತ. ಅಲ್ಲೊಬ್ಬರು ತಮ್ಮ ಬ್ಯಾಗಿಗೆ ಕೈ ಹಾಕ್ತು ಅನ್ನೋ ಕಾರಣಕ್ಕೆ ಚಪ್ಪಲಿಗಾಲಲ್ಲೇ ಒದ್ಬಿಟ್ರು. ತುಂಬ ಬೇಜಾರಾಯಿತು. ಎಲ್ಲರೂ ಬೈದರು ಅಲ್ಲ ಅಕ್ಕಪಕ್ಕ ಇರೋರೆಲ್ಲ, ಯಾಕೆ ಸರ್ ಹಂಗೆ ಮಾಡ್ತೀರಾ ಅಂತ. ಪಾಪ ಪ್ರಾಣಿಗಳು ಅವಕ್ಕೆ ಏನೋ ಒಂದು ತಿನ್ನಬೇಕು ಅನ್ನೋ ಆಸೆಗೆ ಹಂಗೆ ಕೈ ಹಾಕಿರ್ತವೆ, ಹಂಗೆ ಅಂದ್ಬಿಟ್ಟು ಆ ಥರ ವರ್ತಿಸ್ಬಿಟ್ರೆ ಬೇಜಾರಾಯಿತು. ಅವ್ರಿಗೆಲ್ಲರೂ ಸೇರಿ ಬೈದು. ಬಟ್ ಏನು ಅಂತ ಅಂದರೆ, ನಾವು ಯಾವುದೇ ಪ್ರಾಣಿಗಳಾಗಲಿ ಅವಕ್ಕೇನು ಗೊತ್ತಾಗಲ್ಲ, ಏನಿಲ್ಲ, ನಾವು ತಪ್ಪಿಸ್ಕೊಳ್ಳೋ ವಿಧಾನ ನಮಗೆ ಗೊತ್ತಿರುತ್ತೆ. ಹಂಗಂದ್ಬಿಟ್ಟು ಆ ಥರ ಎಲ್ಲ ಮಾಡಬಾರ್ದು. ಇದು ನನ್ನ ಕಳಕಳಿ ಅಂದ್ರೂ ಓಕೆ. ನೆಕ್ಸ್ಟ್ ಟೈಮ್ ನೀವು ಎಲ್ಲರೂ ಹೋದಾಗ ಮಂಗಗಳಿದ್ದರೆ ದಯವಿಟ್ಟು ನಿಮ್ಮ ಕೈಯಲ್ಲಿ ಏನು ಇಟ್ಕೊಂಡು ಹೋಗಬೇಡಿ. ಇಟ್ಕೊಂಡು ಹೋಗಿದ್ರು ಅಂಥ ವ್ಯಾಲ್ಯೂಯಬಲ್ ವಸ್ತುಗಳೇನು ಇಲ್ಲ ಅಂತಂದರೆ ಕೊಟ್ಬಿಡಿ ತಿನ್ನೋದಿದ್ದರೆ. ಅವಕ್ಕೂ ಪಾಪ ಹಶ್ವು ಅಲ್ವಾ. ಇಷ್ಟು ಹೇಳ್ತಾ ನಾನು ವ್ಲಾಗ್ನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you for watching.